ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಜೋಳದ ಹಿಟ್ಟಿನ ವಡೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದನ್ನು ಮಾಡೋದು ಬಹಳ ಸುಲಭ ರೀ, ಬಹಳ ಟೇಸ್ಟಾಗಿರ್ತಾವೆ ರೀ ಈ ಜೋಳದ ವಡೆ. ನೀವು ಒಂದ್ಸತಿ ಇದನ್ನು ಮನೇಲಿ ಟ್ರೈ ಮಾಡಿರಿ. ನೋಡಿರಿ ಸ್ನೇಹಿತರೆ, ನಾನೀಗ ಒಂದು ಬೌಲಷ್ಟು ಉದ್ದಿನಬೇಳೆ ತೊಗೊಂಡನ್ರಿ. ಇದು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಚೆನ್ನಾಗಿ ನೆಂದಿರೋಂತಹ ಉದ್ದಿನಬೇಳೆನ ಇದನ್ನು ಫಸ್ಟ್ ನಾನು ಮಿಕ್ಸಿ ಒಳಗೆ ರುಬ್ಕೊತಾನೆ ರೀ ಸಣ್ಣಕ್ಕೆ. ಅಂದ್ರೆ ತೀರಾ ಗಟ್ಟಿನೂ ಇರಬಾರ್ದು ರೀ, ನೀರು ಇರಬಾರ್ದು, ಮೀಡಿಯಮ್ ನೀರು ಹಾಕಿ ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕ್ರಿ. ಇದೇ ಬೌಲೊಳಗೆ ನಾನು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಹಾಕಿ ಇದನ್ನು ಕೂಡ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊತಾನೆ ರೀ. ಫುಲ್ ಜಿನುಗಾಗಿರ್ಬೇಕ್ರಿ ಸ್ನೇಹಿತರೆ ಈ ಪೇಸ್ಟು. ಆಮೇಲೆ ಇದನ್ನು ಯಾವ್ಯಾವ ಸಾಮಗ್ರಿಗಳನ್ನು ಹಾಕಿ ಜೋಳದ ಹಿಟ್ಟು ರೆಡಿ ಆಗ್ಯಾವ್ರಿ. ನಾವೀಗ ಇದು ಎರಡು ಪೇಸ್ಟಿಗೂ ಸಾಮಗ್ರಿಗಳನ್ನು ಹಾಕ್ಕೊಂಡು ಬರ್ರಿ. ಈಗ ನಾನು ಉದ್ದಿನ ಬೇಳೆ ಮಾಡಿರೋಂಥ ಪೇಸ್ಟ್ ತೋರ್ಸಕತ್ತಾನ ರೀ. ಇದು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಒಂದು ಬೌಲ್ ಜೋಳದ ಹಿಟ್ಟು, ಕಲ್ಸಾಕ ಒಂದು ಸ್ವಲ್ಪ ನೀರು ರೀ, ಒಂದು ಬುಟ್ಟಿ ರೀ. ಇಷ್ಟಾದ್ರೆ ನಮ್ಮ ವಡಿ ಹಿಟ್ಟು ಸಿದ್ಧವಾಗ್ಬಿಡ್ತೈತೆ ರೀ. ಈಗ ನೋಡಿರಿ, ಆ ಬುಟ್ಟಿ ಒಳಗೆ ನಾನು ಎರಡು ಪೇಸ್ಟನ್ನು ಹಾಕೊತಾನೆ ರೀ. ಇದಕ್ಕೊಂದು ಸ್ವಲ್ಪ ಒಂದು ಕಾಲು ಸ್ಪೀ ಸ್ಪೂನ್ಗಿಂತನೂ ಕಡಿಮೆಯಷ್ಟು ಸೋಡಾ ಹಾಕೊತಾನೆ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊತಾನೆ ರೀ. ಈಗ ಒಂದು ಎರಡು ಚಮಚದಷ್ಟು ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೊಂಡೇನಿ ರೀ. ಈಗ ಒಂದು ಬೌಲಷ್ಟು ಜೋಳದ ಹಿಟ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಒಂದು ಸತಿ ಸ್ಪೂನಿಂದ ಕಲಸ್ಕೊತಾನೆ ರೀ. ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಒಂದು ಮೀಡಿಯಮ್ ಹದದೊಳಗೆ ಇದನ್ನು ಕಲಸ್ಕೊತಾನೆ ರೀ. ಹಿಟ್ಟನ್ನ ನೀರು ಹಾಕ್ ನೀರು ಹಾಕ್ತಾ ಹಾಕ್ತಾ ಕಲಸ್ಬೇಕ್ರಿ. ಸ್ನೇಹಿತರೆ, ಇದು ಗಟ್ಟಿನೂ ಆಗಬಾರ್ದ್ರಿ, ತೀರಾ ಮೀಡಿಯಮ್ ಅಳಕು ಇರಬಾರ್ದ್ರಿ, ಮೀಡಿಯಮಲ್ಲಿ ಇರ್ಬೇಕ್ರಿ ಇದು. ಅಂದ್ರೆ ನಮಗೆ ವಡಿ ತಟ್ಕೊಳಕ್ಕೆ ಬಹಳ ಸುಲಭ ಆಕತ್ರಿ. ಈಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಅಜ್ವಾನನೂ ಕೂಡ ಹಾಕ್ಕೊಂಡೆ ರೀ. ಈಗ ನೋಡಿರಿ, ಇಷ್ಟು ಮೆತ್ತಗಾದ್ರೆ ಸಾಕ್ರಿ ಹಿಟ್ಟು. ಇದು ಕಲಸಿಂದ ಕೈಗೆ ಅಂಟಂಗಿಲ್ಲ ರೀ, ಅಷ್ಟು ಮೆತ್ತಗಾದ್ರೆ ನಮ್ದು ಜೋಳದ ವಡಿ ಮಾಡೋಕೆ ಹಿಟ್ಟು ರೆಡಿ ಆಗೈತಿ ಅಂತ ಅರ್ಥ ರೀ ಸ್ನೇಹಿತರೆ. ಈಗ ವಡಿ ಮಾಡೋದು ಹೆಂಗೆ ಅನ್ನೋದನ್ನ ಹೇಳ್ಕೊಡ್ತಾನೆ ಬರ್ರಿ. ಈ ಥರ ಹಿಟ್ಟು ರೆಡಿಯಾಗಿರ್ಬೇಕು ನೋಡಿರಿ ಸ್ನೇಹಿತರೆ. ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡಿ ಹಾಗೆ ಬೆಳೆಸಿ. ನೋಡಿರಿ, ನಾನು ಬಿಳಿ ಎಳ್ಳನ್ನು ಕೂಡ ಸೈಡಿಗೆ ಇಟ್ಕೊಂಡನ್ರಿ, ಯಾಕಂದ್ರೆ ಇದು ವಡಿ ಮೇಲೆ ಹಚ್ಚಾಕ ಈ ಎಳ್ಳು ಹಚ್ಚೋದ್ರಿಂದ ಟೇಸ್ಟ್ ಇನ್ನೂ ಹೆಚ್ಚಾಕತ್ರಿ. ಈಗ ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡಿ ನಾನು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಒಂದು ಲೋಟಕ್ಕೆ ಒಂದು ಬಿಳಿ ಬಟ್ಟೆ ಕಟ್ಕೊಂಡನ್ರಿ. ಆ ಬಿಳಿ ಬಟ್ಟೆ ಮೇಲೆ ಈ ಜೋಳದ ಹಿಟ್ಟನ್ನು ವಡಿನ ನಾನು ತಟ್ಕೊತ ಹೋಕ್ಕೇನು ಬರ್ರಿ. ಈಗ ನೋಡಿರಿ, ಈ ಲೋಟಕ್ಕೆ ನಾನು ಬಿಳಿ ಒಂದು ಬಟ್ಟೆ, ಕಾಟನ್ ಬಟ್ಟೆ ಕಟ್ಕೊಂಡನ್ರಿ. ಈಗ ಅದಕ್ಕೆ ನಾನು ಸ್ವಲ್ಪ ಫಸ್ಟ್ ನೀರು ಸವರ್ಕೊಂತೇನೆ ರೀ ಆ ಬಟ್ಟಿಗೆ, ಅಂದ್ರೆ ವಡಿ ಹತ್ತಂಗಿಲ್ಲ ರೀ ಅದಕ್ಕೆ ನಾವು ತಟ್ಟುವಾಗ. ಜೋಳದ ಹಿಟ್ಟು ಒಟ್ಟು ಇದಕ್ಕೆ ಹತ್ತಲಾರ್ದಂಗೆ ಎದ್ದು ಬಂದ್ಬಿಡ್ತಾವ್ರಿ. ಈಗ ನೋಡಿರಿ, ಸ್ವಲ್ಪ ನೀರು ಹಚ್ಕೊಂಡಿಂದ ನಾನು ಕೈಗಳ ಸಹಾಯದಿಂದ ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನು ನಾನು ಇದ್ರೊಳಗೆ ತಟ್ಕೊತೀನಿ. ಅಂದರೆ ಇದು ತೀರಾ ದಪ್ಪನೂ ಇರಬಾರ್ದು ರೀ, ತೀರಾ ತೆಳಗೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು ರೀ ವಡ. ಅಂದ್ರೆ ಉಬ್ಬಿ ಬರ್ತಾವ್ರಿ, ಭಾರಿ ತಿನ್ನಾಕಂತ್ರು ಭಾಳ ಟೇಸ್ಟ್ ರೀ, ಮಸ್ತ್ ಇರ್ತಾವ್ರಿ. ಸಾಯಂಕಾಲ ಸ್ನ್ಯಾಕ್ಸಿಗೆ ಈ ಥರ ಮಾಡ್ಕೊಬೋದು ರೀ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಥವಾ ಟೊಮೆಟೊ ಸಾಸು, ಚಿಲ್ಲಿ ಸಾಸು ಇದ್ದರೆ ಸೂಪರ್ ರೀ. ನೋಡಿರಿ, ಈಗ ಇಷ್ಟು ದಪ್ಪ ಇದ್ರೆ ಸಾಕ್ರಿ ನಮ್ಮ ಜೋಳದ ವಡಿ. ಇದಕ್ಕೆ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಎಳ್ಳನ್ನು ಹಾಕಿ ನಾನು ಇವು ತೆಗೆದು ಬಿಡ್ತಾನೆ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟಾನ ರೀ ಗ್ಯಾಸ್ ಮೇಲೆ. ಅದು ಎಣ್ಣೆ ಚೆನ್ನಾಗಿ ಕಾದಿಂದ ನಾನು ಒಂದೊಂದಾಗೇ ಈ ಜೋಳದ ವಡಿನ ಕರಿಯೋದನ್ನು ಹೇಳ್ಕೊಡ್ತಾನೆ ನೋಡಿರಿ. ಈಗ ನಾ ಆಲ್ರೆಡಿ ಒಂದು ನಾಲ್ಕೈದು ಮಾಡಿಟ್ಕೊಂಡನ್ರಿ ಈ ಥರ ವಡೆಗಳನ್ನು. ಈಗ ಇದು ಇದು ಒಂದು ರೆಡಿ ಮಾಡಿ ತೋರ್ಸಾಕತ್ತಾನ ರೀ ನಿಮ್ಗೆ. ಇದನ್ನು ತೆಗೆಯೋದು ಹೆಂಗನ್ನ ತೋರಿಸ್ತಾನೆ ನೋಡಿರಿ. ಬಹಳ ಸುಲಭವಾಗಿ ನಾವು ಒಂಚೂರು ಕೈಗಳ ಸಹಾಯದಿಂದ ಈ ಥರ ತೆಗೆದು ಬಿಡ್ಬೋದು ರೀ. ಫಸ್ಟಿಗೆ ಒಂದು ಸ್ವಲ್ಪ ಹಿಡ್ದಿರ್ತತ್ರಿ ಇದು, ಆಮೇಲೆ ಮೇಲಿಂದ ಹಿಂಗೆ ತೆಗೆದ್ಬಿಟ್ರೆ ಪೂರ್ತಿಯಾಗಿ ಬಂದ್ಬಿಡ್ತೈತ್ರಿ. ಬಟ್ಟಿಗಂತೂ ಒಂಚೂರು ಹತ್ತಂಗಿಲ್ಲ ರೀ ಹಿಟ್ಟು. ನೋಡಿರಿ ಸ್ನೇಹಿತರೆ, ಈಗ ಎಷ್ಟು ಚೆನ್ನಾಗಿ ಬಂತು. ಈ ಥರ ನಾನು ಒಂದು ನಾಲ್ಕರಿಂದ ಐದು ಮಾಡಿಟ್ಕೊಂಡನ್ರಿ. ಈಗ ಯಾವ ರೀತಿ ಕರಿಯೋದು ಅಂತ ಹೇಳ್ಕೊಡ್ತಾನೆ ಬರ್ರಿ ಸ್ನೇಹಿತರೆ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಪಕ್ಕದಲ್ಲೇ ಕಾಣೋವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ಎಣ್ಣೆನೂ ಚೆನ್ನಾಗಿ ಕಾದತ್ರಿ. ಒಂದೊಂದಾಗೇನ ನಾನು ಜೋಳದ ವಡಿನ ಕರಿತಾ ಹೊಕ್ಕೇನ್ರಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವು ಅನ್ನೋದನ್ನು ನಾವೆಷ್ಟು ಮೀಡಿಯಮ್ ಸೈಜಲ್ಲಿ ಮಾಡ್ತೇವೆ ಅಷ್ಟು ಚೆನ್ನಾಗಿ ಉಬ್ತಾವ್ರಿ, ಒಳಗೆಲ್ಲ ಚೆನ್ನಾಗಿ ಬಂದಿರ್ತಾವ್ರಿ. ಮಕ್ಳಿಗಂತೂ ಭಾಳ ಇಷ್ಟ ಆಕತ್ರಿ ಸ್ನೇಹಿತರೆ. ನೀವು ಒಂದ್ಸತಿ ಯಾವ್ದಾರ ಸ್ಪೆಷಲ್ ಒಕೇಶನ್ ಇದ್ದಾಗ ಈ ಥರ ಮಾಡಿ ಮಕ್ಳಿಗೆ ಕೊಡ್ರಿ ಸ್ನೇಹಿತರೆ. ನೋಡಿರಿ, ಈಗ ನಮ್ಮ ಜೋಳದ ವಡಿ ರುಚಿಕರವಾಗಿ ರೆಡಿ ಆದ್ವು ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಜೋಳದ ಹಿಟ್ಟನ್ನು ಭಾಳ ಬಳಸೋದ್ರಿಂದ ಇದ್ರೊಳಗನ ನಾನಾ ವಿಧವಾದ ಅಡುಗೆಯನ್ನು ಮಾಡಿ ನಾವು ಊಟ ಮಾಡೋದ್ರಿ. ಜೋಳದ ಹಿಟ್ಟು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಸ್ನೇಹಿತರೆ. ಹಾಗಾಗಿ ನಾವು ಜಾಸ್ತಿ ಜೋಳದ ಹಿಟ್ಟನ್ನು ಬಳಸೋದು. ಈಗ ನೋಡಿರಿ, ಉಬ್ಬಿ ಬಂತು ನಮ್ಮದು ವಡ. ಈಗೆಲ್ಲ ವಡಾನ ನಾ ಕರ್ದಿಟ್ಕೊಂಡನ್ರಿ. ಈಗ ನೋಡಿರಿ ಎಷ್ಟು ಚೆನ್ನಾಗದವು ನಮ್ಮ ಜೋಳದ ವಡಿ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ರುಚಿಕರವಾದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.